ಮುಂಡರ್ಗಿಯಲ್ಲಿ ಮೊಳಗಿದ ಕನ್ನಡದ ರಣಕಹಳೆ, ಕನ್ನಡ ಕರ್ನಾಟಕ ರಸಪ್ರಶ್ನೆ ಸಂಭ್ರಮ. ನಮಸ್ಕಾರ, ಇಂದಿನ ವಿಶೇಷ ಸುದ್ದಿಗೆ ಸ್ವಾಗತ. ಕರ್ನಾಟಕ ನಾಮಕರಣಗೊಂಡು ಐವತ್ತು ವರ್ಷ ಪೂರೈಸಿದ ಈ ಸುಸಂದರ್ಭದಲ್ಲಿ ಮುಂಡರ್ಗಿಯ ಮಣ್ಣಿನಲ್ಲಿ ಕನ್ನಡದ ಕಂಪು ಹೊಸ ರೂಪದಲ್ಲಿ ಪಸರಿಸುತ್ತಿದೆ. ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ಜೆಟಿ ಕೋಟೆ ಪ್ರೌಢಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಕನ್ನಡ ಕರ್ನಾಟಕ ರಸಪ್ರಶ್ನೆ ಕಾರ್ಯಕ್ರಮವು ಕೇವಲ ಸ್ಪರ್ಧೆಯಾಗಿ ಉಳಿಯದೆ ನಾಡು ನುಡಿಯ ಸಂರಕ್ಷಣೆಯ ಸಂಕಲ್ಪವಾಗಿ ಮಾರ್ಪಟ್ಟಿತು.
ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ರವಿ ಬೆನಕವಾಡಿ ಇವರಿಗೆ ತಮ್ಮೆಲ್ಲರ
ಹಸಿರೇ ಉಸಿರು, ಕನ್ನಡವೇ ಹೆಸರು ಎಂಬಂತೆ ವೇದಿಕೆಯ ಗಣ್ಯರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಉದ್ಘಾಟಿಸಿದರು. ವೇದಿಕೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಗಣೇಶ್ ಹಾತಲಗೇರಿ, ಪುರಸಭೆ ಅಧಿಕಾರಿಗಳಾದ ಮಾಳಾಪುರ ಮಠ್, ಉಮೇಶ್ ಹಿರೇಮಠ್ ಹಾಗೂ ಪ್ರಮುಖರಾದ ಮಂಜುನಾಥ್ ತೆಗ್ಗಿನಮನಿ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ತುಂಬಿದರು.
ಮುಂಡರಗಿ ವತಿಯಿಂದ ಅವರಿಗೆ ತುಂಬ ಹೃದಯದ ಸ್ವಾಗತ. ಅಪ್ರತಿಮ ಸೇನಾನಿ,
ಕಾರ್ಯಕ್ರಮದಲ್ಲಿ ಮಾತನಾಡಿದ ಹೇಮಂತಗೌಡ ಪಾಟೀಲ್ ಅವರು, ಗ್ರಾಮೀಣ ಭಾಗದ ಮಕ್ಕಳು ಈ ದೇಶದ ಪ್ರಜೆಗಳಾಗಬೇಕು.
ನೀವು ರಕ್ತ ಕೊಡಿ, ನಾವು ಸ್ವಾತಂತ್ರ್ಯ ಕೊಡುತ್ತೇವೆ ಎಂದು ಘಂಟಘೋಷವಾಗಿ ಘೋಷಣೆ ಮಾಡಿ ಶಸ್ತ್ರಸಜ್ಜಿತ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಿರ್ಮಿಸಿ ಭಾರತಕ್ಕೆ ಸ್ವಾತಂತ್ರ್ಯ ತರಬಯಸಲು ಬಯಸಿರ್ತಕ್ಕಂತಹ
ಅಂತಹ ಉತ್ತಮ ನಾಗರಿಕರನ್ನ ರೂಪಿಸಲು ಇಂತಹ ಜ್ಞಾನದ ಕಾರ್ಯಕ್ರಮಗಳು ಇಂದಿನ ಅವಶ್ಯಕತೆ ಎಂದರು. ನಂತರ ಉಪನ್ಯಾಸಕ ಹಾಗೂ ಸಾಹಿತಿ ಎವೈ ನವಲಗುಂದ್ ಅವರು ಮಾರ್ಮಿಕವಾಗಿ ಮಾತನಾಡುತ್ತಾ, ಇಂದಿನ ಇಂಗ್ಲಿಷ್ ಭಾಷೆಯ ಅತಿಯಾದ ವ್ಯಾಮೋಹದಿಂದ ನಮ್ಮ ನೆಲ, ಜಲ ಮತ್ತು ಭಾಷೆ ಗಂಡಾಂತರದಲ್ಲಿದೆ.
ಎಲ್ಲ ದೆಸೆಗೂ ಸಹ
ಕನ್ನಡದ ಮೇಲಿನ ಅಭಿಮಾನ ಕುಸಿಯುತ್ತಿರುವುದು ಆತಂಕಕಾರಿ.
ಚೈತನ್ಯ.
ನಾವು ಇಂಗ್ಲಿಷ್ ಮೇಲೆ ಅತಿಯಾಗಿ ಅವಲಂಬಿತರಾಗುತ್ತಿರುವ ಈ ಸಂದರ್ಭದಲ್ಲಿ ಇಂತಹ ರಸಪ್ರಶ್ನೆಗಳು ಕನ್ನಡದ ಉಳುವಿಗೆ ಸಹಕಾರಿಯಾಗಲಿವೆ ಎಂದು ಎಚ್ಚರಿಸಿದರು. ಜೆಟಿ ಕೋಟೆ ಪ್ರೌಢಶಾಲೆಯ ನೂರಾರು ವಿದ್ಯಾರ್ಥಿಗಳು ಅತ್ಯಂತ ಕುತೂಹಲದಿಂದ ಕರ್ನಾಟಕದ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ವಿಜೇತ ವಿದ್ಯಾರ್ಥಿಗಳ ಮುಖದಲ್ಲಿ ಕನ್ನಡದ ಜ್ಞಾನ ಗೆದ್ದ ಸಂಭ್ರಮ ಎದ್ದು ಕಾಣುತ್ತಿತ್ತು. ಒಟ್ಟಿನಲ್ಲಿ ಮುಂಡರ್ಗಿಯಲ್ಲಿ ನಡೆದ ಈ ಕಾರ್ಯಕ್ರಮವು ಕನ್ನಡದ ಅಸ್ಮಿತೆಯನ್ನ ಎತ್ತಿ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ನಾಡು ನುಡಿಯ ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್ ಚಾನೆಲ್.
ನಾವು ನಿಮ್ಮ ಸಹಕಾರ ಕೊಡ್ತೀವಿ. ಈ ಕಾರ್ಯಕ್ರಮದಲ್ಲಿ ಬರ್ತಾ ಎಲ್ಲ ಶಿಕ್ಷಕ ಶಿಕ್ಷಕಗಳು ತಾವು ಕೂಡ ತಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಮಕ್ಕಳು, ಅದು ಕ್ರೀಡಾ ಇಲಾಖೆ ಇರೋದು ಅಥವಾ ಶೈಕ್ಷಣಿಕ ಇಲಾಖೆ ಇರೋದು, ಅವರಿಗೆ ಯಾವುದೇ ಪ್ರಶ್ನೆ, ರಸಪ್ರಶ್ನೆ ಕಾರ್ಯಕ್ರಮ ಒಂದೇ ಅಂತಲ್ಲ, ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಅವರನ್ನ ಇನ್ವಾಲ್ವ್ ಮಾಡ್ಕೊಂಡು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಮ್ಮ ಮಕ್ಕಳು ಬೆಳೀಲಿ ಅಂತೇಳಿ ನಾನು ಹಾರೈಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.
ಯುವ ಮಿತ್ರರಿಗೆ ನಾನು ಅಭಿನಂದನೆಯನ್ನ ನಾನು ಸಲ್ಲಿಸ್ತೇನೆ. ಯಾಕೆ ಅಂತಂದ್ರೆ ಇವತ್ತು ಜನಮುಖಿಯಾಗಿ ಚಿಂತನೆಯನ್ನು ಮಾಡ್ತಕ್ಕಂಥ ಯುವಕರ ಸಂಖ್ಯೆ ಇವತ್ತೇನಾಗ್ತಾ ಇದೆ ಅಂತಂದ್ರೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದೊಳಗ ಈ ಒಂದು ವಿಧಾಯಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಮಕ್ಕಳಲ್ಲಿ ಆ ಒಂದು ಕನ್ನಡ ನೆಲ, ಜಲ, ಭಾಷೆಯ ಬಗ್ಗೆ ಒಂದು ಜಾಗೃತಿಯನ್ನ ಉಂಟು ಮಾಡ್ತಕ್ಕಂಥ ಒಂದು ಏನು ಕೆಲಸವನ್ನ ಇವತ್ತು ಒಂದು ಸಮಾಜಮುಖಿಯಾಗಿರ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಅವರೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಏನು ಅಂತಂದ್ರೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಸಂವೇದನಾಶೀಲ ಗುಣವನ್ನೇ ಇವತ್ತು ಏನು ಅಂತಂದ್ರೆ ಕಳೆದುಕೊಳ್ತಕ್ಕಂಥ ಒಂದು ಏನು ಅಂತಂದ್ರೆ ಮನೋ ಪ್ರವೃತ್ತಿ ಇವತ್ತು ಪ್ರಾರಂಭ ಆದಂಥ ಸಂದರ್ಭದೊಳಗ ಈ ಒಂದು ಗುಂಪನ್ನು ಕಟ್ಟಿಕೊಂಡು ಈ ಒಂದು ಜನ ಒಂದು ಜ ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಕನ್ನಡ ಅಭಿವೃದ್ಧಿಯ ಒಂದು ವೇದಿಕೆ ಅಂತಂದ್ರೆ ಇವತ್ತು ಏನು ಅಂತಂದ್ರೆ ಇವತ್ತು ಕನ್ನಡದ ಭಾಷೆ, ಇವತ್ತು ನೆಲ ಜಲದ ಬಗ್ಗೆ ಇವತ್ತು ಏನು ಅಂತಂದ್ರೆ ಇವತ್ತು ಗಂಡಾಂತರದೊಳಗ ಇರ್ತಕ್ಕಂಥದ್ದನ್ನ ನಾವು ಇವತ್ತು ಕಾಣ್ತಾ ಇದ್ದೀವಿ. ಇವತ್ತು ಇಂಗ್ಲಿಷ್ ವ್ಯಾಮೋಹ, ಇತರ ಭಾಷೆಯ ವ್ಯಾಮೋಹದ ಅಡಿಯೊಳಗ ಇವತ್ತು ನಮ್ಮ ಭಾಷೆ, ನೆಲ, ಜಲದ ಬಗ್ಗೆ ನಮಗೆ ಅಭಿಮಾನವನ್ನು ಇವತ್ತು ನಾವು ಅಭಿಮಾನ ಶೂನ್ಯರಾಗಿ ಇವತ್ತು ನಾವೆಲ್ಲರೂ ಕೂಡ ಏನು ಅಂತಂದ್ರೆ ವರ್ತನೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಕನ್ನಡದ ಬಗ್ಗೆ ನಮಗೆ ಅಭಿಮಾನ ಇವತ್ತು ಏನು ಅಂತಂದ್ರೆ ಇವತ್ತು ಆ, ಕಡಿಮೆ ಆಗ್ತಾ ಇದೆ. ಇವತ್ತು ಇಂಗ್ಲಿಷ್ ವ್ಯಾಮೋಹ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ದಿನದಿಂದ ದಿನಕ್ಕೆ ಇವತ್ತು ಹೆಚ್ಚಾಗ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಕನ್ನಡವನ್ನ ಉಳಿಸ್ತಕ್ಕಂಥ ಒಂದು ಕೆಲಸವನ್ನ ಈ ಎಲ್ಲ ಯುವಕರು ಇವತ್ತು ಮಾಡ್ತಾ ಇರೋದು ಇದು ಒಂದು ಔಚಿತ್ಯಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದು ಕೂಡ.